ಸೌಮ್ಯ, ಚಿಕ್ಕತ್ತೆಲ್ಲ ಕಾಣ್ತಾನೆ ಇಲ್ಲ. ಅತ್ತೆದೆಲ್ಲ ತಗ ಹೋದ್ರು. ಅಯ್ಯೋ, ಭಾಳ ಪಿಟ್ಟಿಂಗ್ ರಾಣಿ ಕಣೋ, ಒಸಿಯಲ್ಲ ಸುಮ್ಮನೆ ಒಸಿ ಮಾತಾಡೋದ. ನೀನು ಕುಟ್ಟು ಹಂಗೆ ಮಾತಾಡೋದ, ನಾನು ಕುಟ್ಟು ಏನೇನೋ ಮಾತಾಡೋದೇ. ಅಯ್ಯಪ್ಪ, ಹಂಗೆ ಆಗ್ಬಿಟ್ರೆ ಹೆಂಗೆ ಮಾಡೋದು? ಏನು ಒಸಿಯಲ್ಲ, ಸುಮ್ಮನೆ ಏನಾರು ಹೇಳೋದು ಮನೇಲಿ ಕೂತ್ಕೊಂಡು. ಏನಂತಿತ್ತು, ಸುಮ್ಮನೆ ಏನಾರು ಹೇಳೋದು ಹಿಂಗೆ ಹೋಗೋರಲ್ಲ ಪಪ್ಪ ಹಂಗೆ ಹಿಂಗೆ ಅನ್ಕೊಂಡು. ಅಯ್ಯಪ್ಪ, ಮಾತಾಡ್ಲಿ ಮಾತಾಡ್ಲಿ ಬಿಡು, ಹಂಗೆ ನಾನು ಕೊಟ್ಟು ಏನಾರು ಹೇಳ್ತದೆ. ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಸುಮ್ಮನೆ ನಮ್ಮ ಪಡ ನಾವು ಇರ್ಬೇಕು, ಹ್ಞೂ ಅನ್ಕೋಬೇಕು, ಸುಮ್ಮನೆ ಇರಬೇಕು. ಓ, ಎಷ್ಟೊತ್ತನ ಬಂದ್ರವ ಸೌಮ್ಯ? ಅತ್ತೆ, ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಬಂದಿ ಬನ್ನಿ. ಎಲ್ಲವ ನಿಮ್ಮ ಅತ್ತೆ ಎಲ್ಲ ಚಿಕ್ಕತ್ತೆ? ಅದೆಲ್ಲ ತಗ ಹೋಯ್ತು ಅತ್ತೆ. ಯಾರ ಮನೆ ತಕ ಹೋದ್ಲವ ಕುತ್ಕೊಂಡ್ ಪುರಾಣ ಹೊಡಿಯಕ್ಕೆ? ಅದೆಲ್ಲ ತಗ ಹೋಯ್ತಪ್ಪ, ಅದು ಯಾರ ಮನೆ ತಕ ಹೋಯ್ತ ಕಾಣೆ. ನೋಡ್ ಮಗ, ನಮ್ಮ ಅತ್ತೆ ಹಿಂಗೆ ಅಂತಾಳಲ್ಲ ಅನ್ಕೋಬೇಡಿ. ಇದೇನೋ ಸ್ವಂತ ತಂಗಿ ಮೇಲೆ ಹಿಂಗೆ ಮಾತಾಡ್ತದಲ್ಲ ಅಂತ ಅನ್ಕೋಬೇಡಿ. ಅವಳು ಸರಿಲ್ಲ ಯಾವುದೇ ಕಾರಣಕ್ಕೂ. ಅವಳನ್ನ ಮಾತ್ರವ ಎಲ್ಲಿ ಮಡ್ಬೇಕಲ್ಲಿ ಮಡ್ಗಿ. ಸುಮ್ಮನೆ ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಡ್ತಾಳೆ. ಆಮೇಲೆ ಅವಳು ಮಾತಾ ಸೀರಿಯಸ್ ತಿಳ್ಕೊಂಡು ಆಮೇಲೆ ನೀವು ಮನೆ ಜಗಳ ಹಂಗಾಗ್ಬಿಟ್ಟದು. <laughs> ಅದೇ ಕತೆ ಹಂಗಂತ ಇದ್ರಿ. ಇರೋದು ಹೇಳ್ದೆ ಕಣ್ ಮಗ, ಗೊತ್ತಿರೋದ. ನನ್ನ ತಂಗಿ ಅನ್ಕೊಂಡು ಪರವಹಿಸ್ಕೊಂಡು ಹೋಗ್ಕದ. ಅವಳು ಎಂಥವಳು ಅಂತ ನನಗೆ ಗೊತ್ತು. ಅವಳು ಇರತ್ತವ ಯಾವತ್ತೂ ಸುಮ್ಮನೆ ನೆಮ್ಮದಿಗೆ ಇರಕ್ಕಿಲ್ಲ ಅವಳು. ಬರೀ ತಂದಾಕ ಬುದ್ಧಿನೇ ಜಾಸ್ತಿ. ಅದಕ್ಕೋಸ್ಕರ ಹೇಳ್ತಿರೋದು. ಅವಳ ಬಗ್ಗೆ ಭಾಳ ಹುಷಾರಾಗಿರ್ಬೇಕು. ನಿನ್ನ ಜೊತೆ ಅವಳ ಸುದ್ದಿ, ಅವಳ ಜೊತೆ ನಿನ್ನ ಸುದ್ದಿ ಹೇಳ್ತಾಳೆ ಅವಳು. ಅವಳು ಅಂಥವಳೆ, ಅವಳು ಜೈಮನ ಅವಳದು. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದಾಕ ತಡ್ಕು ಬುದ್ಧಿ ಜಾಸ್ತಿ ಅವಳಿಗೆ. ಏನಾರು ಮಾತಾಡ್ಕೊಳ್ಳಿ, ಹ್ಞೂ ಅನ್ಕೋಬೇಕು, ಈ ಕಿವಿಲ್ ಕೇಳ್ಕೋಬೇಕು, ಈ ಕಿವಿಲ್ ಬಿಡ್ತಾ ಇರ್ಬೇಕು ಅಷ್ಟೇ. ಅತ್ತೆ ಸರಿಯಾಗಿ ಹೇಳಿದ್ರಿ ಕಣತ್ತೆ, ನಿಜ. ಅತ್ತೆ ಹಂಗೆ ಮಾತಾಡೋದು. ಓ, ನನಗೆ ಗೊತ್ತಿಲ್ವ ಅವಳ ಬುದ್ಧಿ, ಅವಳು ಎಂಥವಳು ಅಂತ? ಅವಳ ಬುದ್ಧಿ ಚೆಂದಾಗಿ ಗೊತ್ತು. ಅಯ್ಯ, ನಿಮ್ಮ ಅವ್ವನ ಹುಸಿ ಹೊಟ್ಟೆ ಉರ್ಸ್ತಿಲ್ಲ ಕಣ್ ಸೌಮ್ಯ, ಭಾಳ ಭಾಳ ಹೊಟ್ಟೆ ಉರ್ಸ್ಬಿಟ್ಲಾಗ ಎಲ್ಲವ. ನಿಮ್ಮ ಅವ್ವನ ಮದುವೆ ಮಾಡ್ಕೊ ಬಂದಾಗ ನಾವು ದೊಡ್ಡದಾಗಿ ಮನೇಲಿದ್ಲು. ಅಯ್ಯೋ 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 ಅಯ್ಯೋ, ಒಸಿ ಅಲ್ಲ ಕಣವ, ನಿಮ್ಮ ಅವ್ವನ ಒಸಿ ಗೋಳಾಡ್ಸಿದಳ ಅಲ್ಲ ಕಣತ್ತೆ. ನನ್ನ ಕಣ್ಣು ಮೊಟ್ಟೆಕುವಿಂದನೂ ಹಂಗೆ ಬತ್ತಿತ್ತಿಲ್ವಲ್ಲ ಯಾಕೆ ಯಾಕೆ ಅಂದ್ರೆ ಅವಳು ಬುದ್ಧಿ ತಿಳಿದ್ಬಿಟ್ಟು ಬಿಟ್ಟಾಕಿದ ಕಣ್ ಮಗ. ನಮ್ಮ ಮನೆಗೂ ಎಲ್ಲಿ ಬತ್ತಿದ್ಲವಳು, ಬತ್ತಿತ್ತಿಲ್ಲ. ಈಗ ಅಲ್ವಾ ಮೊದಲು ಬಂದಿದ್ಲಲ್ಲ, ಆಗ ಬಂದಿದ್ದು. ಬಂದ್ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬಿಟ್ಟು ಹೋಗ್ನಿಲ್ವ ಅವಳು? ಅವಳು ಎಂತವಳು ಅಂತ ಗೊತ್ತಿಲ್ಲ ನಿನಗೆ. ಭಾಳ ಇದು ಮಾಮೂಲಿ ಅಲ್ಲೇ ಮದುವೆ ಮಾಡಿದ್ಮೇಲೆ ಬಾಣ್ತಾನೆ ಬಸಲ್ತಾನೆ ಎಲ್ಲ ಮಾಡಿದ್ಲು ಪಾಪ ನಿಮ್ಮವ್ವ. ಮಾಡಿದ್ರು ಏನೇನೋ ತಂದು ತಮಾಷೆ ನೋಡಿ, ತಂದಾಕಿ ತಮಾಷೆ ನೋಡಿ ನಿಮ್ಮ ಅಪ್ಪ ಬುಡಕ್ಕೆ ನಿಂತ್ಬಿಟ್ಟಿದೆ. ಇರ್ತೀನಿ ಬಿಟ್ಬಿಡ್ತೀನಿ, ನಂಗೆ ಇರ್ತೀನಿ ಬೇಡ ಅನ್ನೋ ಲೆಕ್ಕದಲ್ಲಿ ಆ ಥರ ಎಲ್ಲ ತಂದಾಕಿ ತಮಾಷೆ ನೋಡ್ತಿರ್ಬೇಕು ಕಣವ. ಅದಕ್ಕೆ ಹೇಳ್ತಿರೋದು, ನಿಮ್ಮ ನಿಮ್ಮ ಮಧ್ಯದಲ್ಲಿ ಏನಾದ್ರು ಹೇಳ್ತಾಳೆ, ನಮ್ಮ ನನ್ನ ಕುಟ್ಲು ಹೇಳ್ತಾಳೆ, ನಿಮ್ಮ ಕುಟ್ಲು ಹೇಳ್ತಾಳೆ, ಸರಿಯಾ? ನೀವು ಅವೆಲ್ಲನೂ ಹೆಂಗಿರ್ಬೇಕು ಹಂಗಿರ್ಬೇಕು, ತಲೆಗಂಟಿಸ್ಕೊಳಕ್ ಹೋಗ್ಬಾರ್ದು. ಮಾತಾಡಿದ್ರು ಏನಂದ್ರು ಹ್ಞೂ ಅನ್ಕೋಬೇಕು, ಸುಮ್ಮನೆ ಇರಬೇಕು, ಸರಿಯವ? ಏನು ಎಷ್ಟು ಸಿದ್ದಳು ನನ್ನ ಹಾಕಿ ಸಿದ್ಬಿಟ್ಟು ಹೋಯ್ತಾಳೆ ಹೋಗಗಂಟವ. ಹುಷಾರಾಗಿರ್ಬೇಕಲ್ಲ, ಎಚ್ಚರಿಕೆಯಿಂದ ಇರಲಿ ಅಂದ್ಬಿಟ್ಟು ಹೇಳೋದು ಅನ್ಕೊಂಡೆ. ಯಾವಾಗಲೂ ಇಲ್ಲೇ ಇರ್ತಿಲ್ಲ ಗೊತ್ತಿಲ್ಲ. ನೋಡಮ್ಮ ಅಕ್ಕ ನನ್ನ ಮುಂದ್ಗಡೆ ಹಂಗೆ ಹೇಳ್ತಾಳೆ ಅಂತ ಏನಾದ್ರು ಅನ್ಕೋತಾಳೆ. ಅದು ಯಾಕೆ ಅನ್ಕೊಂಡ್ಬಿಟ್ಟು ಅವಳು ಅತ್ತಗೆ ಹೋದ್ಮೇಲೆ ನಾನು ಹೇಳ್ತಿರೋದು ಮನೇಲಿಲ್ಲ ಅಂತ ಗೊತ್ತಾಗ್ಬಿಟ್ಟು. ಸರಿಯಾ? ಸರಿ ಬಿಡ್ರತೆ. ಅಲ್ಲ ಕಣತೆ, ನಿಜವಾಗ್ಲೂ ನೀವು ನೋಡ್ರಿ ಇಷ್ಟೊಂದು ಒಳ್ಳೆಯವರು, ಅದೇ ನಿಮ್ಮ ತಂಗಿ ಹಂಗೆ ಹುಟ್ಟಿದರು. ನಮ್ಮ ಅವನಂಗೆ ನಾನು ನಮ್ಮ ಅಪ್ಪನಾಗೆ ಕಣವ, ಅವಳು ನಮ್ಮ ಅವನಂಗೆ ಹುಟ್ಟು ಕರುಬ್ಲಿ. ನಮ್ಮ ಅವನು ಅಷ್ಟೇ ಭಾಳ ಕರುಬ್ಲಿ ಬುದ್ಧಿ ಜಾಸ್ತಿ. ಅಯ್ಯೋ ಅಯ್ಯೋ, ಒಸಿ ಹೊಟ್ಟೆ ಉರ್ಸಿಲ್ಲ ಕಣವ ಜಾನಕಿಯ.
ಸೌಮ್ಯರವ್ವನ ಒಸಿ ಹೊಟ್ಟೆ ಉರ್ಸಿಲ್ಲ ಅವಳು ನಮ್ಮವ್ವ. ಅವಳು ಮಗಳು ಮಾತು ಕಟ್ಕೊಂಡು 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 ಇಬ್ರು ಕುಣಿಯರು ಒಸಿಯಲ್ಲ. ಇಬ್ರು ಮಾತು ಕಟ್ಕೊಂಡು ಅವನುವೆ ಅವನು ಹಂಗೆ ಎಡನು ನನ್ನ ತಮ್ಮನುವೆ. ಏನೋ ಸದ್ಯಕ್ಕೀಗ ಹೆಂಗೋ ದೇವ್ರದಾಗಿಂದ ಹೆಂಗೋ ಎಲ್ಲವ ಸರಿಯಾಗಿ ಹೆಂಗೋ ಅವ್ರ ಪಾಡ್ಗವ್ರು ಅವರೇ. ಇವಳು ಬತ್ತು ಅಂದ್ರೆ ನಮಗೆ ಜೀವನ ನಡುಕ್ತದೆ, ಎಲ್ಲಿ ಮನೆ ಹೊಡೆದಳೋ ಎಲ್ಲಿ ಮನೆ ಹಾಳು ಮಾಡೋಳು ಅಂತ. ಅದಕ್ಕೆ ಹೇಳ್ತಾ ಇರೋದು ಎಚ್ಚರಿಕೆಯಿಂದ ಇರಿ ಅಂದ್ಬಿಟ್ಟು. ಸರಿ ಬಿಡ್ರತೆ, ಏನಾರು ಮಾತಾಡ್ಕೊಳ್ಳಿ, ನಾವು ಕಿವಿ ಮೇಕೆ ಹಾಕೊಳಕಿಲ್ಲ ಕತೆ. ನೀವು ಹೇಳ್ತಿರೋದು ನಿಜ ಕಣತೆ, ಮಾತ್ರ ಏನೇನಾರು ಹೇಳ್ತಾರೆ ಅವರು. ಹೇಳ್ದಾನೆ ಸುಮ್ಮನೆ ಇರಕ್ಕಿಲ್ಲ, ಮಾತ್ರ ಏನೇನಾರು ಹೇಳ್ತದೆ ಅತ್ತೆ. ಅವೆಲ್ಲ ನಾವು ಯಾಕೆ ಕಿವಿ ಮೇಕೆ ಹಾಕೊಳವ, ಸುಮ್ಮನೆ ಹ್ಞೂ ಅನ್ಕೊಳ್ಳೋ ಸುಮ್ಮನೆ ಆಗೋದು ಅಷ್ಟೇ ಬೇಕಾಗಿರೋದು, ಇನ್ನೇನು. ನಾನು ಅಷ್ಟೇ ಹೇಳ್ತಾ ಇರೋದು ನಿಮಗೆ. ಅವಳು ಏನಾರು ಬೊಗಳ್ಕೊಳ್ಳಿ, ಅವಳ ಬಗ್ಗೆ ಯಾವ ತಲೆಗೆಡ್ಸ್ಕೊಳ್ದಂಗೆ ಹೆಂಗಿರ್ಬೇಕು ಹಂಗಿರೋದು ಕಲೀರಿ. ಸರಿ ಅತ್ತೆ ಆಯ್ತು ಬಿಡಿ, ಸರಿ ಅತ್ತೆ ಆಯ್ತು. ಒಳಗೆ ಅಡುಗೆ ಕೆಲಸ ಅದು ಏನು ಸಾರು ಮಾಡತತೆ? ಏನಾರು ಮಾಡೋಗ್ರವ, ತರಕಾರಿ ಇಲ್ವಾ? ಹ್ಞೂ ಅದೇ ಅತ್ತೆ, ಬದನೆಕಾಯಿವೆ ಹೀರೆಕಾಯಿವೆ. ಹ್ಞೂ ಹೋಗಿ ಹಾಕ್ಬಿಟ್ಟು ಸಾರು ಮಾಡಾಗಿ ಬೇಳೆಕಾಳು ಜೊತೆಗೆ. ಹ್ಞೂ ಸರಿ ಆಯಿತು. ಹೆಂಗೋ ಕಣವ, ನಾನು ಸೊಸರಿಗೆ ಹೆಂಗವ್ರ ಹಂಗೆ ಇದ್ಬಿಟ್ರು ಸಾಕು. ಅಕ್ಕ ಎಲ್ಲೋಗಿದೆ? ಎಲ್ಲೋಗಿಲ್ಲ ಕದ್ ಬವ್ವ, ನೀನೇನು ಮನೆ ಮನೆ ಸುತ್ತಿದ್ದಿಲ್ಲ ನೀನು? ಮನೇಲಿ ಇರ್ಬೇಕು ಅಂತ ಗೊತ್ತಾಯ್ತು ನಿನಗೆ, ಅದಕ್ಕೆ ತಾನೇ ನಿನ್ನ ಮನೆಗೆ ಸೇರ್ಸ್ಕೊಳಕಿಲ್ಲ ನಾನು. ಅಯ್ಯೋ ಅಕ್ಕ ಪಾಪ ಅವಳು ವಸಂತಿ ಅವಳಲ್ಲ, ಅದೇ ನಮ್ಮ ಊರಿಂದ ಇಲ್ಲಿ ಕೊಟ್ಟಿಲ್ವಾ ಅವೆಣ್ಣು ಏನು ಒಸಿ ಹಿಂಸೆ ಮಾಡ್ತಿದ್ದಿಲ್ಲ. ಬಾಂಟಿ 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 ಅನ್ಕೊಂಡು ಅದಕ್ಕೆ ಇಷ್ಟ ಕಂಟಾರ್ ಕೂತಿದೆ. ಯಾಕಂತೆ, ಯಾಕೆ ಮಾತಾಡ್ಬೇಕು ಏನಂತೆ? ಏನೂ ಇಲ್ಲ, ನಾನು ಹೋಯ್ತಾ ಇದ್ನ ತಿರ್ಗಾಡದ ಒಂಚೂರು ಆತ ಕಾಲು ಹಿಡ್ಕೊಂಡಂಗಾಗವೆ ಅನ್ಕೊಂಡು ನೋಡಿದ್ಲು. ಆಗ ಬಾಂಟಿ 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 ಅನ್ಕೊಂಡು ಏನು ಒಂದೇ ಸಮ ಕೂಕತ್ತು. ಅಯ್ಯೋ ಹಿಂಗೆ ಕೂಗ್ತದಲ್ಲ ತಡಿಲಿ ಅನ್ಕೊಂಡು ಆಗ ಹಂಗೂ ಹೋದೆ. ಅಯ್ಯೋ ಏನೋ ಬಂದವಳೆಲ್ಲ ಅಪ್ರೂಪ್ತಾಗೆ ಅನ್ಕೊಂಡು ಬೋಂಡ ಊದಿ ಕಾಪಿ ಕಾಯಿಸ್ಕೊಟ್ಲು. ಬೋಂಡ ತಿನ್ಕೊಂಡು ನಾಕ ಕಾಪಿ ಕುಡ್ಕ ಬಂದೆ. ಸಿಕ್ಕಿಲ್ಲ ಕಣವ, ನಮ್ಮನೆ ಸುದ್ದಿ ತಗೊಂಡೋಗಿ ತಗೊಂಡೋಗಿ ಹೇಳ್ಬಿಟ್ಟಿಯೇ, ವರದಿ ಒಪ್ಸ್ಬಿಟ್ಟಿಯೇ. ಅಲ್ಲ ಕನಕ, ಇದೇನು ಹಿಂಗಂದಿಯೇ ನೀನು? ಓ ನಾನೇನು ಚಾಡ್ ಗುರ್ಕಿ ಅಕ್ಕ, ನೀನು ಸರಿಯಾಗಂತೀಯ ಬಿಡು. ಅಲ್ಲ ಒಳ್ಳೆ ಚಂದಾಗಂದೆ ಕನಕ, ಈಗಂದಲ್ಲ ಇದು ಒಳ್ಳೆ ಚಂದ. ನಾನೇನು ಚಾಡ್ ಗುರ್ಕಿಯ ಇಲ್ಲಿಂದಲ್ಗ ಅಲ್ಲಿಂದ ತಂದಾಕಕ್ಕೆ? ನಾನು ಆ ಬುದ್ಧಿ ಕಲ್ತಿದ್ದನಕ್ಕ, ಚಾಡ್ ಗುರ್ಕಿ ಬುದ್ಧಿಯೇ. ಯಾವಳು ಹೇಳ್ಕೊಟ್ಟಳು ನಿನ್ಗೆ ಹಂಗಂತವ? ಯಾರು ಹೇಳ್ಕೊಡಕ್ ಬಂದಾರ ನನಗೆ? ನನಗೆ ಗೊತ್ತಿಲ್ವಾ ನನ್ನ ತಂಗಿ ಬುದ್ಧಿ ಹಂಗೆ ಅನ್ಬಿಟ್ಟು ಅದಕ್ಕೆ ಹೇಳಿದ್ದು. ನಿಮ್ಮ ಬಾವನ್ ಕಿವಿಗೆ ಬಿದ್ದರೆ ಆಮೇಲೆ ಗೊತ್ತ ನಿನಗೆ, ನಮ್ಮ ಮನೆ ವಿಷಯ ತಗೊಂಡಾಗ ಅಲ್ಲಿ ಹೇಳಿದಾಳಂತೆ ಅನ್ಕೊಂಡು ಬುಟ್ಟನ ಮೇಲೆ ಕುಣಿತನ ಮೇಲೆ. ಅಯ್ಯಕ್ಕ ನೀನು ಸರಿ ಬಿಡು, ದೇವ್ರಣಗೂ ಇಲ್ಲ ಕನಕ, ನನಗೆ ಹಾಕ್ಬೇಕಕ್ಕ. ಏನೋ ನಾಲ್ಕು ಪೀಸ್ ಇರಾಕ್ ಬಂದಿನಿ, ಇದ್ಬಿಟ್ಟು ಹೋಗ್ಬೇಕು ಹೊರತು ನನಗೆ ಯಾಕೆ ದೇವ್ರ ಅಣಗು ನಿಮ್ಮ ಮನೆ ಸುದ್ದಿನೇ ಮಾತಾಡ್ನಿಲ್ಲ. ಅವ್ಳು ಕೇಳ್ನೂ ಇಲ್ಲ ಕಣವ, ಅದೇ ಕಿಲ್ದವ್ದು ಹೇಳ್ಬೇಕು. ಅವಳು ಏನು ಕೇಳ್ನೂ ಇಲ್ಲ, ನಾನು ಹೇಳ್ನೂ ಇಲ್ಲ. ಹೋಯ್ತಿದ್ನಲ್ಲ ಅದಕ್ಕೆ ಬಾಂಟಿ ಬಾಂಟಿ ಅಪ್ಪರ ದಿವಸ ಆಗದೆ ಬಾಂಟಿ ಬಾಂಟಿ ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಕರೆದ್ಲು. ಕೂತ್ಕೊಂಡೆ ಒಂದ್ಗಳಿಗೆ ಟಿವಿ ನೋಡ್ತಾವ. ವೆಣ್ಣು ಪಾಡ್ಗ ವೆಣ್ಣು ಅಡುಗೆ ಮನೇಲಿ ಬೋಂಡನೂ ಕಾಪಿನೂ ಕಾಯಿಸ್ತು, ಬೋಂಡ ಮಾಡ್ತು, ತಂದು ಕೊಡ್ತು, ತಿನ್ಬಿಟ್ಟು ಕರೆದು ಬಂದೆ. ಆ ಮನೆಯಲ್ಲವ್ರ ಅತ್ತೆಯವ್ರ ಮಾವ ಎಲ್ಲ ಅವ್ರೆ, ಅವ್ರ ಮುಂದ್ಗಡೆ ಹೋಗಿ ಹೇಳಕ್ ಹೋಗಿದ್ನ. ಸರಿ ಬಿಡು, ನೀನು ಚೆನ್ನಾಗಂತೀಯ ನೀನು, ಭಾಳ ಬೇಜಾರು ಕನಕ ಹಿಂಗೆಲ್ಲ ಮಾತಾಡಿದ್ರೆ. ಅಲ್ಲ ಬಂದೀನಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡೋದಕ್ಕ ನೀನು ಇಷ್ಟ ಇಲ್ದರಿ ಹೇಳ್ಬಿಡಕ್ಕತ್ತಾಗೆ, ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ಬೇಡ ನೀನು. ಹೊಂಟೋಯ್ತೀನಿ ಹೇಳ್ಬೇಕಾರೆ ಯಾರ ಬಗ್ಗೆ ಹೇಳ್ಬಿಡು. ಹೊಂಟೋಗು ಕಡ್ದಿನ ಮನೆಯಿಂದ ಆಚೆಗೆ ಅಂದ್ಬಿಟ್ಟು ಹೋಗು, ಹೋದ್ರೆ ನಿನ್ ಗಂಡ ಮನೆ ನೀನು ಹೋಯ್ತೀಯೇ ನೋಡ್ಲೆ. ಇವೆಲ್ಲ ಮಾತುಕತೆ ನನ್ ಕೂಟ ಆಡಕ್ ಬರ್ಬೇಡ ನೀನು, ಸರಿಯಾ? ನೀನು ಹುಟ್ಟು ತಾವಿಂದ ನೋಡಿ ನೀನು ತಡ್ಕಲಾಟವಾ ಏ, ನಿನ್ ತಡ್ಕಲಾಟ ಗೊತ್ತಿಲ್ದಾನೆ ಇಲ್ಲ ನನಗೆ, ಆಯ್ತಾ?
ಬಾಯಿ ಮುಚ್ಕೊಂಡು ಇರೋದು ಕಲಿ. ಹೊಸ್ದಾಗೆ ನೋಡೋದು ಬೇಕಾಗಿಲ್ಲ. ನಾನೇನು ಇವತ್ತು ನೆನ್ನೆ ಮೊನ್ನೆ ನೀನು ನೋಡ್ತಾ ಇಲ್ಲ, ಹುಟ್ಟು ತಾವಿ ನನ್ನ ಜೊತೆಯಲ್ಲಿ ನೋಡ್ಕೊ ಬಂದಿರೋಳು ನಾನು. ನೀನು ಎಂಥ ತೊಟಗಿಗಾರ್ತಿ ಅಂತ ಗೊತ್ತು ನನಗೆ. ಬಂದಿರಿ ತಾನೇ, ಸೇರಿಸ್ಬೇಡ್ದಾಗಿತ್ತು ಮನೆ ಒಳಗೆ ನೀನು ಸೇರ್ಸಿ ನೀವು ಓಲಿ ಅಂತ ಕಾಲು ಕಟ್ಕೊಂಡಲ್ಲ ಅಂದ್ಬಿಟ್ಟು. ಹೆಂಗಿರ್ಬೇಕು ಬೇಕಾದ್ರೆ 15 ಸಲದ ತಿಂಗಳಿರು, ಬೇಡ ಅನ್ನಕ್ಕಿಲ್ಲ. ತೊಟ್ಟುಗಳು ಬುದ್ಧಿ ಮಾತ್ರ ಬಿಟ್ಟುಟ್ಟು ಲಕ್ಷಣವಾಗಿ ಇರೋದಿದ್ರೆ ಇರ್ಬೋದು, ಇಲ್ದ್ರೆ ಹೋಯ್ತಾ ಇರ್ಬೋದು. ನಂತ ಮುಲಾಜೆ ಇಲ್ಲ. ಸರಿ ಬುಡಕ ಆಯಿತು. ನಾನು ಹಂಗೆಲ್ಲವ ಹಾಗೆ ಎಲ್ಲ ಹೇಳ್ತಿದ್ದೆ, ಈಗ ಬಿಟ್ಟುಟ್ಟೆ ಕನಕ. ಹಂಗೆಲ್ಲವ ಯಾರ ಸುದ್ದಿಗೆ ಹೋಯ್ಕಿಲ್ಲ, ಯಾರ ಆದಿಗೆ ಹೋಯ್ಕಿಲ್ಲ, ಅದು ಯಾಕೆ ಬೇಕು ನನಗೆ ಅಂದ್ಬಿಟ್ಟು ಆಗ ಮಾತಾಡ್ತಿದ್ದೆ, ಬಾಯ್ ತಡಿದಾನೆಯ. ಈಗ ಯಾರ ಮನೆ ಸುದ್ದಿನೂ ಮಾತಾಡಕ್ಕಿಲ್ಲ ಕಣಮ್ಮ, ಅದು ಯಾಕೆ ಬೇಕು? ಅಯ್ಯಪ್ಪ, ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋ ಬುದ್ಧಿ ಯಾಕವ? ಅದಕ್ಕೆ ಬಿಟ್ಟುಟ್ಟೆ ಕನಕ. ಎಲ್ಲಕ್ಕ ಎಲ್ಲ ಸೋಮೆನುವೆ ಇವಳುವೆ ಕವಿತ್ನುವೆ ಒಳಗಿದ್ದಾರೇನೋ ಒಳಗಿದ್ದಾರೇನೋ? ಅಲ್ಲ ಕನಕ, ಹಿಂಗೆ ಅಂತಳಲ್ಲ ನನ್ನ ತಂಗಿ ಅನ್ಕೋಬೇಡ. ಅಲ್ಲ, ಒತ್ತಾರೆ ಗಂಡನ ಜೊತೆ ಓದೋಳು ಅವಳು, ಹಿರಿಯೋಳು ಇವಳು ನಮ್ಮ ಅರುಣ್ ಹೆಂಡ್ತಿ. ಮೊದಲು ಮೊದಲು ಅಲ್ಲಲ್ಲ ಅವಳು. ವಾತಾರ ಹೋಗಿ ಈಗ ಬಂದವ್ರೆ. ಇವಳು ಸಂದು ಮನ್ಗಳೇ ಕನಕ, ಸಂದು ಮನ್ಗಳೇ. ಬೆಳಗವು ಗಿಳ್ಗವು ಎಲ್ಲ ಅಲ್ಲಲ್ಲೇ ಬಿದ್ದವೆ, ಕಸ ಪಾಸ ಎಲ್ಲ ಅಲ್ಲಲ್ಲೇ ಹರಿಕೊಂಡದೆ. ಜವಾಬ್ದಾರಿ ಬಿಡ್ಬೇಕ. ನಾನು ಹಿಂಗೆ ಅಂತಾಳಲ್ಲ ನನ್ನ ತಂಗಿ ಅನ್ಕೋಬೇಡ ನೀನು. ನಿಜವಾಗ್ಲೂ ಯಾಕ ನನ್ನ ಮಾತ ಕೇಳು. ನೀನು ಸತ್ರ ಕೊಟ್ಟರು ಮಾತ್ರ ತಲೆ ಮೇಲೆ ಕತ್ತುತ್ತಾರೆ ಕನಕ. ಮಾಡ್ಕೊಳ್ಳಿ ಬಂಗವನಕ, ನೀನು ಯಾಕೆ ಕಂಗಡಿಯ ನೀನು ಎದ್ರಕೊಂಡಿಯೇ? ಲೇ ಹೋಯ್ತೀನಿ ಅಂದಲ್ಲ, ಓದಿಯಾ? ಈಗ ಬಸ್ ಬರ್ತದೆ, ಹೋಗು ನೀನು. ಅಕ್ಕ ಇದೇಕಕ್ಕ? ಮತ್ತೆ ಇನ್ನೇನು ಇಷ್ಟಕಂಟ ಏನು ಹೇಳ್ದೆ ನಾನು? ನಿನ್ ಚಾಡ್ ಗುರ್ಪಾಯಲ್ಲಿ ಮುನ್ನಾಕ ಏನ್ ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಮತ್ತೆ ನೀನು ಅದೇ ರಾಗ ಅದೇ ಹಾಳು ತೆಗಿತಿದೆಯಲ್ಲ. ಈಗ ಎಷ್ಟು ಸಣ್ಣ ಮುಟ್ಲು ಮನೆ ಕಳ್ಳ ಹೇಳು. ನಾನು ಸೊಸೆ ನನ್ನ ಮನೇಲಿ ಮನೆ ಕತ್ತ ನಿನ್ನ ಮನೆಗೆ ಬಂದಿದ್ದಾರೆ ಮನೆ ಕಳಕ್ಕೆ. ನಿನಗೇನು ಇಕ್ಕಿದ ಉಂಡ್ಬಿಟ್ಟು ಇರೋದಿದ್ರೆ ಇರು, ಇರೋದು ಹೋಗಿ ಕಡ್ದಿ. ಇಷ್ಟೊಕ್ಕ ಅಂಟ ರಿಕತೆ ಹೇಳು ನಾನು ನಿನಗೆ. ನಾನು ಏನಂದೆ? ನಮ್ಮ ಮನೆ ಸುದ್ದಿ ಬರ್ಬೇಡ, ನಮ್ಮ ಮನೆ ಜನಗಳ ಸುದ್ದಿ ಬರ್ಬೇಡ ಅಂತ ತಾನು ಹೇಳಿದ್ ನಿನ್ಗೆ. ಶುರು ಮಾಡ್ಬಿಟ್ಟಲ್ಲ ಆಲಯ. ಅಯ್ಯೋ ತಪ್ಪಾಯ್ತು ಬಿಡಕ್ಕ, ತಪ್ಪಾಯ್ತು, ಆಯ್ತು ಬಿಡು. ನಾನು ಇನ್ನೊಂದ್ಸತಿ ನಿಮ್ಮ ಮನೆ ಸುದ್ದಿನೇ ಮಾತಾಡಕ್ಕಿಲ್ಲ. ಇರೋದಲ್ವ ಹೇಳಿದ್ದು, ಇಲ್ದವದು ಹೇಳೋದ್ನ? ನಾನೇನು ಕಂಡವ್ರ ಮನೆ ವಿಷಯ ಮಾತಾಡೋದಕ್ಕ? ನನ್ನ ಮನೆ ಸುದ್ದಿ ತಾನೇ ಹಿಂಗೆ ಮನೆ ಕಂಡ್ರು ಚಂದವ ಅಂತ ತಾನು ಅಂದಿದ್ದು. ಏಯ್ ಮುಚ್ಚು ಬಾಯ ಅಂತ ಹೇಳ್ತಾರೆ ನಿನಗೆ. ಸರಿ ಬಿಡಕ್ಕ, ಆಯ್ತು, ಮಾತಾಡಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.